ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಅಪ್ಪ ಏನು ಹೇಳ್ತಿದ್ಯಾ ಸುನಂದ ಅಂತಾರೆ. ಹೌದು, ನಡೆದಿದ್ದನ್ನು ಹೇಳ್ತಿದ್ದೀನಿ. ನಮ್ಮ ಭಾಗ್ಯ ಅವಳಾಗೆ ಅವಳ ಜೀವನನ ಹಾಳು ಮಾಡ್ಕೊಂಡು ಬಿಟ್ಲು ರೀ ಅಂತಾರೆ ಸುನಂದ. ಹಾಗೆಲ್ಲ ಏನೂ ಆಗಲ್ಲ ಸುನಂದ, ಅವಳು ಏನೇ ಮಾಡಿದರೂ ಸರಿಯಾಗೇ ಮಾಡಿರ್ತಾಳೆ ಅಂತಾರೆ ಭಾಗ್ಯಪ್ಪ. ಇದನ್ನೇ ಬೇಡ ಅನ್ನೋದು, ಅವಳು ಏನು ಮಾಡಿದರೂ ಸರಿಯಾಗಿ ಮಾಡ್ತಾಳೆ ಅಂತೀರಾ, ಯಾವಾಗ ನೋಡಿದರೂ ನೀವು ಬೀಗರು ಅವಳನ್ನು ವಹಿಸ್ಕೊಂಡು ಮಾತಾಡ್ತೀರಾ ಅಂತಾರೆ ಸುನಂದ. ಮಗಳು ಏನೇ ನಿರ್ಧಾರ ತಗೊಂಡ್ರು ನಾವು ಅವಳ ಜೊತೆ ಇರಬೇಕಲ್ವಾ ಅಂತಾರೆ ಭಾಗ್ಯಪ್ಪ. ಹೌದು ಇರಬೇಕು, ಅವಳು ದೊಡ್ಡತನ ನಿರ್ಧಾರ ತಗೊಳ್ತಾಳಲ್ಲ, ಈಗ ನಿಂತ್ಕೊಳ್ಳೋದಲ್ಲ, ನಿಮಗೆ ಏನು ಹೇಳಿದರೂ ಅರ್ಥ ಆಗಲ್ಲ ಬಿಡಿ ಅಂತ ಅಳ್ತಾರೆ ಸುನಂದ. ಭಾಗ್ಯ ಏನು ಚಿಕ್ಕ ಮಗು ಅಲ್ಲ, ಅವಳಿಗೂ ಜೀವನದಲ್ಲಿ ಅನುಭವ ಆಗಿರುತ್ತೆ, ಏನು ಮಾಡಬಾರ್ದು ಏನು ಮಾಡಬೇಕು ಅನ್ನೋದು ಅವಳಿಗೂ ಚೆನ್ನಾಗಿ ಗೊತ್ತಿದೆ ಅಂತಾರೆ ಭಾಗ್ಯಪ್ಪ. ಗೊತ್ತಿದ್ರೆ ಹೀಗೆ ಮಾಡ್ತಿದ್ಲ ಅವಳು? ನಿಮ್ಮ ಮಗಳ ಜೀವನದಲ್ಲಿ ಹೀಗೆಲ್ಲ ಆಗ್ತಿದೆಯಲ್ಲ, ಇದನ್ನು ನೋಡೋಕ್ಕೆ ನಿಮ್ಮಿಂದ ಆಗ್ತಿದೆಯಾ? ಭಾಗ್ಯನ ಕಂಡ ಕಂಡವರೆಲ್ಲ ಆಡ್ಕೋತಿದ್ದಾರೆ, ಅದನ್ನು ನೋಡಿಕೊಂಡು ನಾನು ಸುಮ್ಮನೆ ಇರಲ್ಲ ಅಂತಾರೆ ಸುನಂದ. ಇವಾಗ ಯಾರು ಏನು ಮಾತಾಡ್ಕೋತಾರೆ ಅಂತಾರೆ ಭಾಗ್ಯಪ್ಪ. ಅವಳು ತಾಳಿ ಬಿಚ್ಚಿಟ್ಟಿದ್ದಾಳೆ ಅಂತ ಇಡೀ ಊರವರೆಲ್ಲ ಮಾತಾಡ್ಕೋತಿದ್ದಾರೆ. ಮಗಳು ಸುಖವಾಗಿ ಚೆನ್ನಾಗಿರಲಿ ಅಂತ ಒಳ್ಳೆ ಮನೆತನ ನೋಡಿ ಮದುವೆ ಮಾಡಿಕೊಟ್ರೆ ಇವಳು ಈಗ ಗಂಡನ ಬಿಟ್ಟು ನಿಂತಿದ್ದಾಳೆ ಅಂತಾರೆ ಸುನಂದ. ಅವಳ ಗಂಡ ಮಾಡೋ ಅನಾಚಾರಕ್ಕೆ ಅವಳು ಬಿಟ್ಟಿದ್ದೇ ಒಳ್ಳೇದಲ್ವಾ? ಅಷ್ಟಕ್ಕೂ ಭಾಗ್ಯ ಬೇಡ ಅಂತ ಅವರೇ ತಾನೇ ಬಿಟ್ಟು ಹೋಗಿರೋದು ಅಂತಾರೆ ಭಾಗ್ಯಪ್ಪ. ಅವನು ಬಿಟ್ಟು ಹೋಗಿದ್ದಲ್ಲ, ಇವ್ರುಗಳೇ ಅವನಿಗೆ ಕೋಪದ ಮಾತಾಡಿ ಬೈದು ಜಗಳ ಆಡಿ ಇವರೇ ಕಳಿಸಿರೋದು. ಗಂಡ ಹೆಂಡತಿ ಅಂದಮೇಲೆ ಒಬ್ರಿಗೊಬ್ರು ಹೊಂದಾಣಿಕೆ ಮಾಡಿಕೊಂಡು ಹೋಗೋದು ಸರಿ ಅಲ್ವಾ? ಸಂಸಾರದಲ್ಲಿ ಏರುಪೇರು ಎಲ್ಲ ನಡೀತಿರುತ್ತೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಸರಿ ತಾನೇ ಅಂತಾರೆ ಸುನಂದ. ಅದು ಎರಡು ಕೈಯಿಂದ ನಡಿಬೇಕಲ್ವ ಸುನಂದ ಅಂತಾರೆ ಭಾಗ್ಯಪ್ಪ. ಇಲ್ಲ ರೀ, ಹೆಂಡತಿ ಆದವಳು ಸಹಿಸ್ಕೊಂಡು ಹೋಗಬೇಕು, ಅದನ್ನು ಬಿಟ್ಟು ತಾಳಿ ತೆಗೆಯೋದು ನಾನು ಸಾಧಿಸ್ತೀನಿ ಅಂತ ಹೇಳೋದು ಬಾಯಿ ಮಾತಲ್ಲಿ ಸುಲಭ ಅಂತ ಊಟನ ತಿಂತಾರೆ ಸುನಂದ. ನಿನ್ನ ನೋವು ನನಗೆ ಅರ್ಥ ಆಗುತ್ತೆ, ನೀನು ಈ ಥರ ಕೂಗಾಡಿ ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಏನೂ ಪ್ರಯೋಜನ ಇಲ್ಲ ಸುನಂದ, ಸುಮ್ಮನೆ ಕೂಗಾಡಬೇಡ, ಊಟ ಮಾಡು ಅಂತಾರೆ ಭಾಗ್ಯಪ್ಪ. ರೀ ನೀವು ಊಟ ಮಾಡಿದ್ರಾ? ನಾನು ಕೋಪದಲ್ಲಿ ಎಲ್ಲ ತಿಂದ್ಬಿಟ್ಟೆ ಅಂತಾರೆ ಸುನಂದ. ಇಲ್ಲ ಸುನಂದ, ನಾನೊಬ್ಬನೇ ಇರೋದಲ್ವ, ಅದಕ್ಕೆ ಸ್ವಲ್ಪನೇ ಮಾಡಿಕೊಂಡೆ ಅಂತಾರೆ ಭಾಗ್ಯಪ್ಪ. ಸರಿ, ನಾನು ಏನಾದರೂ ಮಾಡ್ಕೊಂಡು ಬರ್ತೀನಿ ಅಂತ ಅಡುಗೆ ಮನೆಗೆ ಹೋಗ್ತಾರೆ ಸುನಂದ. ಈಚೆ ಗುಂಡಣ್ಣನ ಬ್ರೋ ತನ್ಮಯ್ ಮನೇನ ಕೇಳಿಕೊಂಡು ಬರ್ತಾನೆ. ಆಗ ಕುಸುಮ ಹೊರಗಡೆ ಇರ್ತಾರೆ. ಆಂಟಿ, ಇದು ತನ್ಮಯ್ ಅವ್ರ ಮನೇನ ಅಂತ ಬ್ರೋ ಕೇಳ್ತಾನೆ. ಹೌದು, ನೀನ್ಯಾರಪ್ಪ ಅಂತಾರೆ ಕುಸುಮ. ನಾನು ಆಂಟಿ ಅವನ ಫ್ರೆಂಡು ಅಂತಾನೆ ಬ್ರೋ. ಆಯಿತು, ಒಳಗೆ ಬಾ ಕೂತ್ಕೊ ಅಂತಾರೆ ಕುಸುಮ. ಅವನು ಬಂದು ಕೂತ್ಕೋತಾನೆ. ಆಗ ಭಾಗ್ಯ ಗುಂಡಣ್ಣ ರೆಡಿಯಾಗಿ ಹೊರಗೆ ಬಂದವರು ಬ್ರೋನ ನೋಡಿ, ಏನು ಇದು ಫ್ರೆಂಡ್ನ ಹುಡ್ಕೊಂಡು ಮನೆ ತನಕ ಬಂದಿದ್ಯಾ ಅಂತಾಳೆ ಭಾಗ್ಯ. ಫ್ರೆಂಡಾ ಅಂತಾರೆ ಕುಸುಮ. ಹ್ಞೂ ಅತ್ತೆ ಅಂತಾಳೆ ಭಾಗ್ಯ. ಅಜ್ಜಿ ನೀವು ಅನ್ ಕನ್ಫ್ಯೂಸ್ ಆಗಬೇಡಿ, ನಮ್ಮ ಸ್ಕೂಲ್ ಗ್ರೌಂಡಲ್ಲಿ ಕ್ರಿಕೆಟ್ ಆಡೋಕ್ಕೆ ಬರೋದು, ಅಲ್ಲಿ ಫ್ರೆಂಡ್ ಆಗಿದ್ದು ಅಂತಾನೆ ಗುಂಡಣ್ಣ. ಹಾಗಾ ಅಂತಾರೆ ಕುಸುಮ.
ಏನು ಬ್ರೋ ಇಲ್ಲಿ ತನಕ ಬಂದಿದ್ಯಾ ಅಂತಾನೆ ಗುಂಡಣ್ಣ. ಎಲ್ಲ ಭಾಗ್ಯಕ್ಕ ಕೊಟ್ಟಿರೋ ಕೈ ರುಚಿ ಅಂತಾನೆ ಬ್ರೋ. ಏನಪ್ಪ ಕೈ ರುಚಿನಾ? ನೋಡು ಮಗಳೇ, ನಿನ್ನ ಕೈ ರುಚಿ ಇವನಿಗೂ ಇಷ್ಟ ಆಯಿತು ನೋಡು ಅಂತಾರೆ ಧರ್ಮರಾಜ್. ಭಾಗ್ಯಕ್ಕನ ಕೈ ರುಚಿ ಪರಿಮಳದಲ್ಲೇ ಗೊತ್ತಾಗುತ್ತೆ ಅಂಥದ್ರಲ್ಲಿ ಈ ಹುಡುಗ ಟೇಸ್ಟ್ ಮಾಡಿದ್ದಾನೆ, ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ ಭಾಗ್ಯಕ್ಕನ ರುಚಿ ಅಂತಾಳೆ ಶ್ರೇಷ್ಠ. ಮತ್ತು ನಮ್ಮ ಅಮ್ಮನ ಅಡುಗೆ ಅಂದರೆ ಸುಮ್ಮನೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ವರ್ಡೇ ಇರಲ್ಲ ಅಂತಾನೆ ಗುಂಡಣ್ಣ. ಸರಿಯಾಗಿ ಹೇಳಿದೆ ತನ್ಮಯ್, ಭಾಗ್ಯಕ್ಕನ ಕೈ ರುಚಿ ನೆಕ್ಸ್ಟ್ ಲೆವೆಲ್ ನೋಡಿ. ಅಕ್ಕನ ಕೈ ರುಚಿ ಬಗ್ಗೆ ಮಾತಾಡ್ತಾ ಬಂದಿರೋ ವಿಷಯನೇ ಮರ್ತೋದೆ ಅಂತಾನೆ ಬ್ರೋ. ಏನು ಬೆಳ್ ಬೆಳಿಗ್ಗೆ ಬಂದಿದ್ಯಾ ಅಂತಾಳೆ ಭಾಗ್ಯ. ಒಂದೇ ಒಂದು ಬಾಕ್ಸ್ ಫುಡ್ ಬೇಕಿತ್ತು, ಅದನ್ನು ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಅಂತಾನೆ ಬ್ರೋ. ಫುಡ್ಡಾ? ಏನು ಫುಡ್ ಅಪ್ಪ ಅಂತಾರೆ ಧರ್ಮರಾಜ್. ಏನಾದರೂ ಓಕೆ ಅಂಕಲ್, ಭಾಗ್ಯಕ್ಕ ಏನೇ ಮಾಡಿದರೂ ಸಖತ್ತಾಗಿ ಮಾಡ್ತಾರೆ, ಅದಕ್ಕೆ ಅವ್ರು ಏನೇ ಮಾಡಿದರು ಒಂದು ಬಾಕ್ಸ್ ತೊಗೊಂಡು ಹೋಗೋಣ ಅಂತ ಬಂದೆ ಅಂತಾನೆ ಬ್ರೋ. ನನ್ನ ಕೈ ರುಚಿ ಅಷ್ಟೊಂದು ಇಷ್ಟ ಆಯಿತಾ ಅಂತಾಳೆ ಭಾಗ್ಯ. ನನಗೆ ನನ್ನ ಮನೆ ನೆನಪಾಯಿತು, ನನಗಂತಲ್ಲ, ನೀವು ಇದೇ ಥರ ಫುಡ್ ಕೊಟ್ಟರೆ ನಮ್ಮ ಹಾಸ್ಟೆಲ್ ಹುಡುಗರೆಲ್ಲ ಇಷ್ಟ ಆಗುತ್ತೆ. ಅವರೆಲ್ಲ ಅವ್ರ ಮನೆ ಫುಡ್ ಎಷ್ಟು ಮಿಸ್ ಮಾಡ್ಕೋತಿದ್ದಾರೆ ಗೊತ್ತಾ? ನಿಮ್ಮ ಫುಡ್ ಏನಾದರೂ ತಿಂದರೆ ಅವ್ರು ಫುಲ್ ಖುಷಿಯಾಗಿಬಿಡ್ತಾರೆ ಅಂತಾನೆ ಬ್ರೋ. ಸಾಕು ಸಾಕು ನನ್ನ ಹೊಗಳಿದ್ದು, ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತ ಭಾಗ್ಯ ಒಳಗೆ ಹೋಗ್ತಾಳೆ. ಏನಪ್ಪ ನಿಮ್ಮ ಹಾಸ್ಟೆಲ್ನಲ್ಲಿ ಮನೆ ಊಟ ತಿನ್ನೋಕೆ ಕಾಯ್ತಿರ್ತಾರ ಅಂದರೆ ಅಲ್ಲಿ ಊಟ ಅಷ್ಟು ಕೆಟ್ಟದಾಗಿರುತ್ತಾ ಅಂತಾರೆ ಕುಸುಮ. ಹಾಗೆಲ್ಲ ಏನೂ ಇಲ್ಲ ಕುಸುಮಾತ್ಗೆ, ಈ ಮಕ್ಕಳಿಗೆ ಕೈಯಲ್ಲಿ ದುಡ್ಡು ಓಡಾಡುತ್ತಿರುತ್ತಲ್ಲ, ಅದಕ್ಕೆ ಕೊಟ್ಟಿರೋ ಊಟ ತಿನ್ನೋಕ್ಕಾಗಲ್ಲ ಇವರಿಗೆ. ಹಾಸ್ಟೆಲ್ನಲ್ಲಿ ಬಿಸಿ ಬಿಸಿ ಬಜ್ಜಿ ಬೋಂಡ ಎಲ್ಲ ಮಾಡ್ತಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ ಅಂತಾಳೆ ಸುಂದ್ರಿ. ಅಯ್ಯೋ ಆಂಟಿ ಸುಮ್ಮನಿರಿ ನೀವು, ನಾನು ಹೀಗೆ ಅಂದ್ಕೊಂಡಿದ್ದೆ, ಮನೆಯಲ್ಲಿ ಅಮ್ಮ ಮಾಡುವಾಗ ವೆರೈಟಿ ವೆರೈಟಿ ಮಾಡೋಕ್ಕೆ ಬರಲ್ಲ ಅಂತಿದ್ದೆ. ಆದರೆ ಒಂದು ನಿಜ ಹೇಳ ಆಂಟಿ, ಅಮ್ಮ ದಿನ ತಂಗ್ಳ ಗಂಜಿ ಚಟ್ನಿ ಮಾಡಿಕೊಟ್ರು ಅದರಲ್ಲಿ ಸಿಗೋ ಸುಖ ಇದ್ಯಾವ ಬಜ್ಜಿ ಬೋಂಡದಲ್ಲೂ ಸಿಗಲ್ಲ ಅಂತಾನೆ ಬ್ರೋ. ಹೌದಾ, ನಿನಗೆ ಮನೆ ಅಡುಗೆ ಅಂದರೆ ಅಷ್ಟೊಂದು ಇಷ್ಟನಾ? ನಮ್ಮಲ್ಲೂ ಇವೆ ಏನು ಮಾಡಿದರೂ ಗೊಣಗೊಣ ಅಂತ ಗೊಣಗ್ತಿರ್ತವೆ ಅಂತಾರೆ ಕುಸುಮ. ಅಯ್ಯೋ ಅವರಿಗೆಲ್ಲ ಈಗ ಅರ್ಥ ಆಗಲ್ಲ ಆಂಟಿ, ಅಮ್ಮ ಮಾಡೋ ಅಡುಗೆಲಿ ಯಾವಾಗಲೂ ಒಂದು ಇಂಗ್ರೀಡಿಯೆಂಟ್ಸ್ ಜಾಸ್ತಿನೇ ಇರುತ್ತೆ, ಅದೇನೆಂದರೆ ಅಮ್ಮನ ಪ್ರೀತಿ. ಅದನ್ನೇ ರೀಪ್ಲೇಸ್ ಮಾಡೋದು ತುಂಬ ಕಷ್ಟ. ನಮ್ಮಪ್ಪ ಯಾವಾಗಲೂ ಒಂದು ಮಾತಾಡ್ತಾರೆ, ಅಡುಗೆ ಒಂದು ಕಲೆ, ನಮ್ಮಮ್ಮ ಯಾವಾಗಲೂ ಆ ಕಲೆ ವಿದ್ವಾಂಸೆ ಅಂತಾನೆ ಬ್ರೋ. ಆಗ ಭಾಗ್ಯ ಬಾಕ್ಸನ್ನು ತಂದು ಕೊಡ್ತಾಳೆ. ಕೊಡಿ ಅಕ್ಕ ಬಾಕ್ಸ್ ಅಂತಾನೆ ಬ್ರೋ. ವಿಶೇಷವಾಗಿ ಏನೂ ಮಾಡಿಲ್ಲ, ಪುಳಿಯೋಗರೆ ಮಾಡಿದ್ದೇನೆ, ಅದನ್ನೇ ಹಾಕ್ಕೊಟ್ಟಿದ್ದೀನಿ ಅಂತಾಳೆ ಭಾಗ್ಯ. ಬ್ರೋ ದುಡ್ಡನ್ನು ಕೊಡ್ತಾನೆ. ದುಡ್ಡೆಲ್ಲ ಬೇಡ, ಸುಮ್ಮನೆ ಅದನ್ನು ಒಳಗಿಡು, ನೀ ನನ್ನ ಅಕ್ಕ ಅಂತ ಕರಿತೀಯ ತಾನೆ, ಅಂದಮೇಲೆ ನೀ ನನ್ನ ತಮ್ಮನಿ, ನಿನ್ನಿಂದ ನಾನು ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ, ಅರ್ಥ ಆಯ್ತಾ ಅಂತಾಳೆ ಭಾಗ್ಯ. ಸರಿ ಅಕ್ಕ, ಇವತ್ತು ನೀವು ಹೇಳ್ತಿದ್ದೀರಾ ಅಂತ ಕೊಡ್ತಿಲ್ಲ, ನಾಳೆಯಿಂದ ನೀವು ದುಡ್ಡು ತಗೋಬೇಕು ಅಂತಾನೆ ಬ್ರೋ. ನಾಳೆ ಕತೆ ನಾಳೆ ನೋಡೋಣ, ನಾಳೆ ಯಾವಾಗ ಬೇಕಿದ್ರೂ ಬಂದು ಊಟ ತಗೊಂಡೋಗು ಸರಿನಾ ಅಂತಾಳೆ ಭಾಗ್ಯ. ಬಾಯ್ ಅಂತ ಬ್ರೋ ಹೋಗ್ತಾನೆ. ಭಾಗ್ಯನೂ ಕೆಲಸ ಕೊಡ್ತಾಳೆ. ಭಾಗ್ಯ ಕೆಲಸ ಮಾಡುವಲ್ಲಿಗೆ ಬಂದಾಗ ಮ್ಯಾನೇಜರ್, ಬನ್ನಿ ಮೇಡಮ್ ಬನ್ನಿ, ನಿಮಗೋಸ್ಕರನೇ ಕಾಯ್ತಿದ್ದೆ ಅಂತಾರೆ. ಯಾಕೆ ಸರ್ ಏನಾಯಿತು, ನಾನೇನು ಮಾಡಿದೆ ಅಂತಾಳೆ ಭಾಗ್ಯ. ನಿಮ್ಗೆ ಗೊತ್ತಿಲ್ವಾ ಅಂತಾರೆ ಮ್ಯಾನೇಜರ್. ಆಗ ಭಾಗ್ಯ ಟೈಮ್ ನೋಡಿ, ಸರ್ ನಾನು ಇವತ್ತು ತಡವಾಗಿ ಬಂದಿಲ್ಲ ಸರ್, ಬೇಗನೆ ಬಂದಿದ್ದೀನಿ ಸರ್ ಅಂತಾಳೆ ಭಾಗ್ಯ. ಹಂಗಂದ್ರೆ ಅಂತಾರೆ ಮ್ಯಾನೇಜರ್. ಸರಿ ಸರ್, ನಾನು ಕೆಲಸಕ್ಕೆ ಹೋಗ್ತೀನಿ ಅಂತಾಳೆ ಭಾಗ್ಯ. ಇನ್ಮುಂದೆ ನೀವು ಇಲ್ಲಿ ಕೆಲಸ ಮಾಡ್ತಿಲ್ಲ ಅಂತಾರೆ ಮ್ಯಾನೇಜರ್. ಈಚೆ ತಾಂಡವ್ ಶ್ರೇಷ್ಠ ಕಾರಿಂದ ಇಳಿತಾರೆ. ಶ್ರೇಷ್ಠ, ಬೇ ಬಾ ಬೇಗ ಹೋಗೋಣ, ಭಾಗ್ಯ ಮೇಡಮ್ ಅವರ ಸಾಂಸ್ಕೃತಿಕ ಕಾರ್ಯಕ್ರಮ ಇನ್ನೇನು ಶುರು ಆಗುತ್ತೆ ಅಂತಾನೆ ತಾಂಡವ್. ಅಲ್ಲ ತಾಂಡವ್, ನಾನೇನೋ ಅವಳಿಗೆ ದೊಡ್ಡ ಹೋಟೆಲ್ನಲ್ಲಿ ಸ್ಟಫ್ ಆಗಿರ್ತಾಳೆ ಅಂದ್ಕೊಂಡ್ರೆ ಜೋಕರ್ ವೇಷ ಹಾಕ್ಕೊಂಡು ಕುಣಿತಿದ್ದಾಳಲ್ಲ ಅಂತಾಳೆ ಶ್ರೇಷ್ಠ. ನೋಡಿದ್ಯಾ, ನಾನು ಬಿಟ್ಟಿದ ತಕ್ಷಣ ಅವಳ ಟೈಮ್ ಯಾವ ಹಂತಕ್ಕೆ ಬಂದಿದೆ ಅಂತ ಅಂತಾನೆ ತಾಂಡವ್. ಹ್ಞೂ ಬೇಬಿ, ದೊಡ್ಡದಾಗಿ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಕುಣಿತಿದ್ದಾಳೆ, ಬಾ ಹೋಗೋಣ ಅಂತಾಳೆ ಶ್ರೇಷ್ಠ. ಈಚೆ ಪೂಜಾ ಇಂಟರ್ವ್ಯೂಗೆ ಹೋಗಿ ಬಂದು ಬೇಜಾರಿಂದ ಕೂತಿರ್ತಾಳೆ. ಏನಾಯ್ತು ಅಂತಾಳೆ ಸುಂದ್ರಿ. ಇಂಟರ್ವ್ಯೂ ಎಲ್ಲ ಅವ್ರು ಮಾತಾಡೋ ಮಾತು ಕೇಳಿನೇ ಅಲ್ಲಿ ಕೆಲಸ ಬೇಡ ಅನ್ನಿಸ್ತು. ಅಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ಮೇಲೆ personal life professional life balance ಮಾಡೋಕ್ಕಾಗಲ್ವಂತೆ. ಅಲ್ಲಿ ಎಷ್ಟು ಕೆಲಸ ಮಾಡಿದರೂ ಬಾಸ್ಗಳಿಗೆ ಸಮಾಧಾನನೇ ಇಲ್ವಂತೆ. ನಾನು ಅಂಥ ಕಡೆ ಎಲ್ಲ ಕೆಲಸ ಮಾಡಲ್ಲಪ್ಪ ಅಂತಾಳೆ ಪೂಜಾ. ಪೂಜಾದೇವಿ, ಹೀಗೆ ಹೇಳಿದರೆ ಹೇಗೆ, ನೀನು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಪ್ಪ ಅಂತಾಳೆ ಸುಂದ್ರಿ. ಮಾಡೋ ಕೆಲಸಕ್ಕೆ ಸರಿಯಾಗಿ ಸಂಬಳ ಕೊಟ್ಟರೆ ಸರಿ ಅಪ್ಪ, ಅದೂ ಕೊಡಲ್ವಂತೆ, ಅದು ಅಲ್ಲದೆ ಸಂಬಳನೂ ತುಂಬ ಕಡಿಮೆ ಇದೆ ಸುಂದ್ರಿ ಅಂತಾಳೆ ಪೂಜಾ. ಇನ್ನೇನು ಮೊದಲನೇ ಕೆಲಸಕ್ಕೆ ನೀನು ಕೇಳಿದಷ್ಟು ಸಂಬಳ ಕೊಟ್ಬಿಡ್ತಾರಾ ಅಂತಾಳೆ ಸುಂದ್ರಿ. ಹ್ಞೂ ಕೊಡಲೇಬೇಕು ಅಂತಾಳೆ ಪೂಜಾ. ನೀನು ಹೇಳೋ ಥರ ಕೆಲಸ ಅಂದರೆ ನಿನ್ನ ಮದುವೆ ಅಂತಾಳೆ ಸುಂದ್ರಿ. ಹಾಂ, ಅವಳು ಆ ಕೆಲಸನೂ ಸರಿಯಾಗಿ ಮಾಡಲ್ಲ ನೋಡು, ಅಯ್ಯೋ ಅದು ನನಗೆ ತುಂಬ ಕಷ್ಟ ಆಯಿತು ಅಂತ ಇಷ್ಟುದ್ದ ಕತೆ ಹೇಳ್ತಾಳೆ ಅಂತಾರೆ ಕುಸುಮ. ಯಾಕತ್ತೆ ಅಂತಾಳೆ ಪೂಜಾ. ನಿನಗೆ ಒಂದು ಕೆಲಸ ಮಾಡೋಕ್ಕೂ ಬರಲ್ಲ, ಸರಿಯಾಗಿ ಹಾಲು ಕಾಸೋಕ್ಕೂ ಬರಲ್ಲ ಅಂತೀನಿ. ಇನ್ನು ನಿನ್ನ ಮದುವೆ ಆದಮೇಲೆ ಏನು ಮಾಡ್ತೀಯ ಅಂತ ಸ್ವಲ್ಪ ನಿನ್ನ ಅಕ್ಕನ ನೋಡಿ ಕಲಿ, ಎಂಥ ಅಕ್ಕಂಗೆ ಎಂಥ ತಂಗಿ ಅಂತ ಕುಸುಮ ಹೋಗ್ತಾರೆ. ಹೌದಲ್ವಾ, ಎಂಥ ಅಕ್ಕಂಗೆ ಎಂಥ ತಂಗಿ, ಕುಸುಮ ಅತ್ತಿಗೆ ಹೇಳು ಸರಿಯಾಗಿದೆ ಪೂಜಾದೇವಿ, ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಸುಂದ್ರಿ ನಗ್ತಾಳೆ. ಇಲ್ಲ ಸುಂದ್ರಿ, ನನಗೆ ಅದರ ಬಗ್ಗೆ ಎಲ್ಲ ಯೋಚನೆ ಇಲ್ಲ, ನನಗೆ ಈಗಿರೋದು ಒಂದೇ ಗೋಲ್, ನನ್ನ ಅಕ್ಕಂಗೆ ಸಪೋರ್ಟ್ ಮಾಡಬೇಕು ಅಂತಾಳೆ ಪೂಜಾ. ಈಚೆ ಭಾಗ್ಯ, ಸರ್ ನಾನಿಲ್ಲಿ ಕೆಲಸ ಅಂತಾಳೆ. ನೀವು ಇಲ್ಲಿ ಕೆಲಸ ಮಾಡೋದು ಬೇಡಾನೆ ಅಂತಲೇ ಹೇಳಿದ್ದು ಅಂತಾರೆ ಮ್ಯಾನೇಜರ್. ಪ್ಲೀಸ್ ಸರ್, ಹಾಗೊಂದು ಹೇಳಬೇಡಿ ಪ್ಲೀಸ್, ಕೆಲಸದಿಂದ ತೆಗಿಬೇಡಿ ಅಂತಾಳೆ ಭಾಗ್ಯ. ಮತ್ತೇನು, ನೀನು ಮನೆಗೆ ಹೋಗ್ತೀನಿ ಅಂದಾಗೆಲ್ಲ ಹೂ ಬೊಕ್ಕೆ ಕೊಟ್ಟು ಕಳಿಸ್ಬೇಕಾ? ನಿನ್ನ ಹತ್ರ ಮಾತಾಡೋಕ್ಕೆ ಟೈಮ್ ಇಲ್ಲ. ನಿನ್ನೆ ನನ್ನ ಮಾತಿಗೆ ಬೆಲೆ ಕೊಡದೆ ಹೊರಟೋದೆ ಅಲ್ಲ ನೀನು, ನೀನೇನು ನಿನ್ನ ಕೆಲಸದಿಂದ ತೆಗೆಸಿದ್ದು ಆಗಿದೆ ನಿನ್ನೆನೆ, ಅದರ ಬದಲು ಬೇರೆಯವರನ್ನು ತಗೊಂಡಿದ್ದು ಆಗಿದೆ. ಅಲ್ಲಿ ನೋಡು ನಿನ್ನ ಜಾಗಕ್ಕೆ ಬಂದಿರೋ ಹೊಸ ಕೆಲಸಗಾರ, ನೀನು ಇಲ್ಲಿ ನಿಂತ್ಕೊಂಡು ಯೂಸ್ ಇಲ್ಲ, ಹೊರಡು ಅಂತಾರೆ ಮ್ಯಾನೇಜರ್. ಸರ್ ಪ್ಲೀಸ್ ಸರ್, ಕೆಲಸ ಹೋದರೆ ನನಗೆ ತುಂಬಾ ತೊಂದರೆ ಆಗುತ್ತೆ ಸರ್ ಪ್ಲೀಸ್ ಅಂತಾಳೆ ಭಾಗ್ಯ. ನೋಡು, ಈ ಇಮೋಷ್ನಲ್ ಡ್ರಾಮಾ ಎಲ್ಲ ನನ್ನ ಹತ್ರ ಮಾಡೋಕ್ಕೆ ಹೋಗಬೇಡ, ನಾನು ಅದಕ್ಕೆ ಕರ್ಗೋನಲ್ಲ. ನೀನೇ ನೀನು ಅರ್ಧಕ್ಕೆ ಕೆಲಸನ ಬಿಟ್ಟು ಹೋದೆ ಅಂತ ನಿನ್ನ ಸಂಬಳನ ಕಟ್ ಮಾಡಿದ್ದೀನಿ, ಅದು ಬಿಟ್ಟು ನಮ್ಮ ರೆಸಾರ್ಟ್ ಕಡೆಯಿಂದ ದುಡ್ಡು ಕೊಡಬೇಕಾಗಿತ್ತಲ್ಲ ತಗೋ ಅಂತ ದುಡ್ಡನ್ನು ಕೊಡ್ತಾರೆ ಮ್ಯಾನೇಜರ್. ಪ್ಲೀಸ್ ಸರ್ ಅಂತಾಳೆ ಭಾಗ್ಯ. ಹೋಗ್ತೀಯಾ ಸೆಕ್ಯೂರಿಟಿನ ಕರೀಲ್ಲ ಅಂತಾರೆ ಮ್ಯಾನೇಜರ್. ಬೇಡ ಸರ್, ನಾನೇ ಹೋಗ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಮ್ಯಾನೇಜರ್ ಹೋಗ್ತಾರೆ. ಭಾಗ್ಯ ಅಲ್ಲಿಂದ ಹೋಗಬೇಕು ಅನ್ನುವಾಗ ಶ್ರೇಷ್ಠ ಮತ್ತು ತಾಂಡವ್ ಅಲ್ಲೇ ನಿಂತಿರ್ತಾರೆ. ಭಾಗ್ಯ ಮೇಡಮ್, ಯಾವ ಕಡೆ ನಿಮ್ಮ ಪಯಣ ನೆಕ್ಸ್ಟು ಅಂತಾನೆ ತಾಂಡವ್. ನೀನೇ ನೋಡಿದೆ ತಾನೆ, ಪಾಪ ಮ್ಯಾನೇಜರ್ ಮುಖ ತುಂಬ ಉಗ್ದುಬಿಟ್ರು, ಮತ್ತೆ ಕೇಳ್ತಿದ್ಯಲ್ಲ ಅಂತಾಳೆ ಶ್ರೇಷ್ಠ. ಛೇ, ನಾನು ನಿನಗೆ ಭಾಗ್ಯ.
ಮಂಗನ ಥರ ಕುಣಿಯೋದನ್ನು ತೋರಿಸೋಣ ಅಂತ ಕರ್ಕೊಂಡು ಬಂದೆ, ಮಿಸ್ ಆಗೋಯ್ತಲ್ಲ ಅಂತ ತುಂಬ ಬೇಜಾರಾಗ್ತಿದೆ ಅಂತಾನೆ ತಾಂಡವ್. ಆದರೂ ಭಾಗ್ಯಂಗೆ ಈ ಥರ ಪರಿಸ್ಥಿತಿ ಬರಬಾರ್ದಿತ್ತು ಅಂತಾಳೆ ಶ್ರೇಷ್ಠ. ಏಯ್ ಸಾಕು ನಿಲ್ಲಿಸು, ಕಂಡಿದ್ದೀನಿ. ಅಲ್ಲ, ನಿಮ್ಮಿಬ್ಬರಿಗೆ ಮಾಡೋಕೆ ಬೇರೆ ಕೆಲಸನೇ ಇಲ್ವಾ? ಯಾವಾಗ ನೋಡಿದರೂ ಇನ್ನೊಬ್ಬರ ಜೀವನ ನೋಡಿ ಅವರನ್ನು ಆಡ್ಕೊಂಡು ನಗೋದು ಇಷ್ಟೇ ಕೆಲಸನ ನಿಮ್ಮದು, ಬೇರೆ ಕೆಲಸ ಇಲ್ವಾ ಅಂತಾಳೆ ಭಾಗ್ಯ. ಭಾಗ್ಯ ಮೇಡಮ್, ನಮಗೆ ಕೆಲಸ ಇಲ್ಲ ಅಂತಲೇ ಅಂದ್ಕೋ. ಇಂಪಾರ್ಟೆಂಟ್ ವಿಷಯ ಏನು ಗೊತ್ತಾ, ನಾನು ಶ್ರೇಷ್ಠ ಒಂದು ಹೈ ರೇಸ್ ಅಪಾರ್ಟ್ಮೆಂಟಲ್ಲಿ ಯಾವ ಇ ಎಮ್ ಐನ ಕಿರಿಕಿರಿ ಇಲ್ಲದೆ ಆರಾಮಾಗಿ ಪೀಸ್ಫುಲ್ಲಾಗಿ ಬದುಕ್ತಿದ್ವಿ. ಅಲ್ಲ ಭಾಗ್ಯ, ಈ ಬಿಡಿಗಾಸಲ್ಲಿ next month E M I ಹೇಗೆ ಕಟ್ತೀಯಾ, ತುಂಬ ಕಷ್ಟ ಆಗಲ್ವಾ ಅಂತಾನೆ ತಾಂಡವ್. ತಾಂಡವ್, ನಾವು ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ ಕಣೋ. ಲಾಸ್ಟ್ ಟೈಮ್ ನಮ್ಮ ಪ್ಲ್ಯಾನ್ ಸ್ವಲ್ಪ ಪೋಸ್ಟ್ಪೋನ್ ಆಯಿತು, ಆದರೆ ಈ ಸಲ ಅವಳು ಮನೆಯಿಂದ ಹೊರಗೆ ಬಿದ್ದೇ ಬೀಳ್ತಾಳೆ ಕಣೋ, ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ಅಂತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.